ಕಾಳಿಕಾ ಮಾತೆಯ ಆಶೀರ್ವಾದ. ಅನೇಕ ರಾಜವಂಶಗಳು ಆಳಿದ ಕರ್ನಾಟಕವು ವಿಜಯನಗರದ ದೊರೆ ಕೃಷ್ಣದೇವರಾಯನ ಕಾಲದಲ್ಲಿ ತನ್ನ ಸುವರ್ಣಯುಗವನ್ನು ಕಂಡಿತ್ತು. ಅವನು ಧೀರನೂ ಶೂರನೂ ಬಲಾಢ್ಯನೂ ಆಗಿದ್ದು ತನ್ನ ಆಡಳಿತ ವ್ಯವಸ್ಥೆಯ ಮೇಲೆ ಸಂಪೂರ್ಣ ಹಿಡಿತವನ್ನು ಹೊಂದಿದ್ದ. ಅವನ ಕಾಲದಲ್ಲಿ ಪ್ರಜೆಗಳು ಸಂಪನ್ನರೂ ಸುಗುಣಿಗಳೂ ಆಗಿ ನೆಮ್ಮದಿಯ ಜೀವನ ನಡೆಸಿಕೊಂಡಿದ್ದರು. ಅವನು ಕಲೆ, ಸಾಹಿತ್ಯ, ಸಂಸ್ಕೃತಿ ಮುಂತಾದವುಗಳಲ್ಲಿ ಆಸಕ್ತನಾಗಿದ್ದು ಇವುಗಳಿಗೆಲ್ಲ ಉತ್ತಮ ಪ್ರೋತ್ಸಾಹ ನೀಡುತ್ತಿದ್ದ. ಈ ವಿಭಾಗಗಳಲ್ಲಿ ಕರ್ನಾಟಕವು ಎಲ್ಲಾ ಕಾಲದಲ್ಲಿ ಉತ್ಕೃಷ್ಟತೆಯ ಉತ್ತುಂಗಕ್ಕೆ ಏರಿತ್ತು ಅನ್ನಬಹುದು. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಎಂಟು ಮಂದಿ ಬುದ್ಧಿಶಾಲಿಗಳಾದ ಮಂತ್ರಿಗಳಿದ್ದರು. ಅವರು ಅಷ್ಟದಿಗ್ಗಜರೆಂದು ಪ್ರಖ್ಯಾತರಾಗಿದ್ದರು. ಇವರಲ್ಲಿ ತೆನಾಲಿ ರಾಮಕೃಷ್ಣನು ಒಬ್ಬನಾಗಿದ್ದ. ಅವನು ಪುರಾಣಗಳಲ್ಲಿ ದಿಗ್ಗಜವೆಂದರೆ ಎಂಟು ಮುಖಗಳಿರುವ ಆನೆ. ಅದು ತನ್ನ ತಲೆಯ ಮೇಲೆ ಭೂಮಿಯನ್ನು ಹೊತ್ತಿದೆಯೆಂದು ಪ್ರತೀತಿ. ಮುಖ್ಯವಾಗಿ ಒಬ್ಬ ವಿದೂಷಕನಾಗಿದ್ದು ಅವನ ಚಾಟೂಕ್ತಿಗಳನ್ನು, ಚಮತ್ಕಾರದ ಉತ್ತರಗಳನ್ನು ಕೃಷ್ಣ ದೇವರಾಯನು ಬಹಳವಾಗಿ ಮೆಚ್ಚಿಕೊಳ್ಳುತ್ತಿದ್ದ. ರಾಮನಿಗೆ ಈ ರೀತಿಯ ಶಕ್ತಿಯನ್ನು ದೇವತೆ ಕಾಳಿಕಾಮಾತೆ ವರವಾಗಿ ನೀಡಿದಳೆಂಬ ಪ್ರತೀತಿ ಇದೆ. ಈ ಕತೆ ಇಂತಿದೆ. ತೆನಾಲಿ ಎಂಬ ಗ್ರಾಮದ ಹೊರ ವಲಯದಲ್ಲಿ ಒಂದು ದೊಡ್ಡ ಕಾಳಿಕಾದೇವಿಯ ಮಂದಿರವಿತ್ತು. ಆ ಗ್ರಾಮದ ಒಬ್ಬ ಬ್ರಾಹ್ಮಣ ಹುಡುಗ ರಾಮಕೃಷ್ಣನೆಂಬುವನು ಕಾಳಿಕಾದೇವಿಯನ್ನು ಪೂಜಿಸಲೆಂದು ದಿನಾಲೂ ಆ ದೇವಸ್ಥಾನಕ್ಕೆ ಬರುತ್ತಿದ್ದ. ಅವನೊಬ್ಬ ಚುರುಕು ಬುದ್ಧಿಯ ಹುಡುಗನಾಗಿದ್ದ. ಅವನ ಕಣ್ಣುಗಳು ಉಜ್ವಲವಾಗಿ ಹೊಳೆಯುತ್ತಿದ್ದವು. ಅವನ ನಡೆ ನುಡಿಗಳಲ್ಲಿ ವಿನಯವೂ ಸಭ್ಯತೆಯೂ ಇತ್ತು. ಒಂದು ದಿನ ಅಪರಾಹ್ನದಲ್ಲಿ ಈ ಹುಡುಗ ನದಿಯಲ್ಲಿ ಸ್ನಾನ ಮಾಡಿ ದೇವಿಯ ದೇವಸ್ಥಾನದ ಪ್ರಾಂಗಣದಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದುದನ್ನು ಆ ದಾರಿಯಾಗಿ ಬಂದ ಸನ್ಯಾಸಿಗಳೊಬ್ಬರು ನೋಡಿದರು. ಎಳೆಯ ವಯಸ್ಸಿನಲ್ಲೇ ಹೀಗೆ ಭಕ್ತಿ ಪರವಶತೆಯಿಂದ ಧ್ಯಾನ ಮಾಡುತ್ತಿರುವ ಬಾಲಕನನ್ನು ನೋಡಿ ಆ ಸನ್ಯಾಸಿಗೆ ಕುತೂಹಲವಾಯಿತು. ಆತ ಏನೂ ಮಾತನಾಡದೆ ಬಂದು ಧ್ಯಾನ ಮಾಡುತ್ತಾ ಕುಳಿತಿದ್ದ ಆ ಬಾಲಕನ ಪಕ್ಕದಲ್ಲಿ ಕುಳಿತರು. ಬಾಲಕನು ಧ್ಯಾನವನ್ನು ನಿಲ್ಲಿಸಿ ಕಣ್ಣು ತೆರೆದ ಮೇಲೆ ಸನ್ಯಾಸಿ ಮಾತನಾಡಿದರು. ಮಗೂ, ಈ ಎಳೆಯ ವಯಸ್ಸಿನಲ್ಲಿ ಹೀಗೆ ನೀನು ಧ್ಯಾನ ಮಾಡುತ್ತಿರುವುದನ್ನು ನೋಡಿ ಸಂತೋಷವಾಯಿತು. ಈ ದೇವಸ್ಥಾನಕ್ಕೆ ದಿನಾಲೂ ಬರುತ್ತೀಯ? ಹೌದು ಪೂಜ್ಯರೇ, ನಾನಿಲ್ಲಿಗೆ ದಿನಾಲೂ ಬರುತ್ತೇನೆ ಎಂದ ಆ ಬಾಲಕ ರಾಮಕೃಷ್ಣ. ಕಾಳಿಕಾ ಮಾತೆಯ ಮೇಲೆ ನಿನಗೆ ನಿಜವಾಗಿಯೂ ಭಕ್ತಿ ಇದೆಯೇ? ಹೌದು ಪೂಜ್ಯರೇ, ನನಗೆ ಅವಳಲ್ಲಿ ಭಕ್ತಿಯಿದೆ. ನನ್ನ ರಕ್ಷಣೆಯನ್ನು ಅವಳು ಮಾಡುತ್ತಾಳೆಂದು ನಾನು ನಂಬಿದ್ದೇನೆ. ಅದು ನಿಜವಾಗಿದ್ದರೆ ನೀನು ಕಾಳಿಕಾಮಾತೆಯನ್ನು ನೋಡಿರಲೂ ಬೇಕಲ್ಲ ಎಂದು ಆ ಸನ್ಯಾಸಿಗಳು ನಸುನಗುತ್ತ ಕೇಳಿದರು. ಇಲ್ಲ ಪೂಜ್ಯರೇ, ಕಾಳಿಕಾದೇವಿ ಎಂದೂ ನನ್ನ ಮುಂದೆ ಪ್ರತ್ಯಕ್ಷಳಾಗಿಲ್ಲ ಎಂದು ರಾಮಕೃಷ್ಣ ಹೇಳಿದ. ನಂತರ ಕುತೂಹಲದಿಂದ ನಾನು ಅವಳನ್ನು ನೋಡುವುದು ಸಾಧ್ಯವೇ ಎಂದು ಕೇಳಿದ. ಯಾಕೆ ಸಾಧ್ಯವಿಲ್ಲ? ಸಾಧ್ಯವಿದೆ. ನೀನು ಕಾಳಿಕಾ ಮಾತೆಯ ಭಕ್ತನಲ್ಲವೇ? ಅವಳು ನಿನಗೆ ತಾಯಿಯಂತೆ ಅಲ್ಲವೇ? ನಿನಗೆ ನಿಜವಾಗಿಯೂ ಅವಳನ್ನು ನೋಡಬೇಕೆಂಬ ಇಚ್ಛೆಯಿದ್ದರೆ ನೀನು ಒಂದು ಇಡೀ ರಾತ್ರಿ ಅವಳನ್ನು ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳಬೇಕು. ನಿನ್ನ ಧ್ಯಾನದಿಂದ ಭಕ್ತಿ ನಿಷ್ಠೆಗಳಿಂದ ತೃಪ್ತಳಾಗಿ ನಿನ್ನ ಮುಂದೆ ಪ್ರತ್ಯಕ್ಷಳಾಗಿ ತನ್ನ ಕರುಣೆ ಕೃಪೆ ಎಲ್ಲವನ್ನೂ ನಿನ್ನ ಮೇಲೆ ಸುರಿಸುವಳು.
ದೇವ ದೇವತೆಯರು ಎಂದೂ ತಮ್ಮ ಭಕ್ತರನ್ನು ನಿರಾಸೆಗೊಳಿಸುವುದಿಲ್ಲ. ಆದರೆ ಕಾಳಿಯು ಪ್ರತ್ಯಕ್ಷಳಾದಾಗ ನೀನು ಭಯಪಡಬಾರದು ಎಂದರು ಆ ಸನ್ಯಾಸಿ. ಅವಳನ್ನು ನೋಡಿ ನನಗೇಕೆ ಭಯವಾಗಬೇಕು? ಅವಳು ನನ್ನ ತಾಯಿಯಂತಲ್ಲವೇ? ನಾನು ದಿನಾಲೂ ಅವಳನ್ನು ಪ್ರಾರ್ಥಿಸುತ್ತೇನೆ ಎಂದ ರಾಮಕೃಷ್ಣ. ಈ ಬ್ರಾಹ್ಮಣ ಬಾಲಕನ ಮಾತುಗಳನ್ನು ಕೇಳಿ ಸನ್ಯಾಸಿಗೆ ಬಲು ಸಂತೋಷವಾಯಿತು. ಸರಿ ಮಗೂ, ನಾನು ನಿನಗೊಂದು ಮಂತ್ರವನ್ನು ಹೇಳಿಕೊಡುತ್ತೇನೆ. ಅದನ್ನು ಇಡೀ ರಾತ್ರಿ ಜಪಿಸುತ್ತಲೇ ಇರು, ಇದರಿಂದ ನೀನು ಬಯಸಿದ್ದು ನಿನಗೆ ದೊರೆಯುವುದು ಎಂದರವರು. ರಾಮಕೃಷ್ಣನು ಬಲು ನಿರ್ಧಾರದ ಹುಡುಗನಾಗಿದ್ದ. ಕಾಳಿಕಾ ಮಾತೆಯ ದರ್ಶನ ಮಾಡಿಯೇ ಸಿದ್ಧನೆಂಬ ಛಲದಿಂದ ಅವನು ಅನ್ನ ನೀರಿನ ಬಗ್ಗೆ ಚಿಂತೆ ಮಾಡದೆ ಅದೇ ರಾತ್ರಿ ಮಂತ್ರೋಚ್ಚಾರಣೆಯನ್ನು ಪ್ರಾರಂಭಿಸಿದ. ಅವನು ಮಂತ್ರೋಚ್ಚಾರಣೆಯಲ್ಲಿ ಕಾಲ, ಸ್ಥಳ, ಸಂದರ್ಭ ಎಲ್ಲವನ್ನೂ ಮರೆತಿದ್ದ. ರಾತ್ರಿ ಹರಿದು ಬೆಳಕಾದುದು ಅವನಿಗೆ ತಿಳಿಯಲಿಲ್ಲ. ಹಠಾತ್ತನೆ ಮಧುರವಾದೊಂದು ಸ್ವರವು ಅವನನ್ನು ಕರೆಯಿತು, ರಾಮಕೃಷ್ಣ, ರಾಮಕೃಷ್ಣ, ಕಣ್ಣುಗಳನ್ನು ನೋಡು ಮಗೂ, ನಾನು ನಿನ್ನ ಮುಂದೆ ನಿಂತಿದ್ದೇನೆ. ಕಣ್ಣು ತೆರೆ. ರಾಮಕೃಷ್ಣನು ಕಣ್ಣುಗಳನ್ನು ತೆರೆದ. ಅವನ ಮುಂದೆ ಕಾಳಿಕಾ ಮಾತೆ ನಿಂತಿದ್ದಳು. ಆದರೆ ಅವಳು ತನ್ನ ಮುಂದೆ ಬರುವಾಗ ಅವಳಿಗೆ ಒಂದು ಸಾವಿರ ಮುಖಗಳಿರಬಹುದೆಂಬ ನಿರೀಕ್ಷೆ ಅವನಿಗೆ ಇರಲಿಲ್ಲ. ಅವಳ ಎಲ್ಲಾ ಕಣ್ಣುಗಳೂ ಕೆಂಪಗೆ ಹೊಳೆಯುತ್ತಿದ್ದವು. ಆದರೆ ಅವಳಿಗೆ ಕೈಗಳು ಎರಡೇ ಇದ್ದವು. ಹೀಗೆ ವಿಚಿತ್ರ ರೂಪದಲ್ಲಿ ಪ್ರತ್ಯಕ್ಷಳಾದ ಕಾಳಿಯನ್ನು ನೋಡಿ ರಾಮಕೃಷ್ಣನಿಗೆ ನಗು ಬಂತು. ಅವನಿಗೆ ಭಯ ಮಾತ್ರ ಆಗಲಿಲ್ಲ. ರಾಮಕೃಷ್ಣ ದೊಡ್ಡದಾಗಿ ನಕ್ಕಾಗ ಕಾಳಿಗೆ ಕೋಪ ಬಂತು. ರಾಮಕೃಷ್ಣ, ನಗುವಂತಹದ್ದು ಏನಾಗಿದೆ? ನಿನಗೆ ಭಯ ಎಂಬುದು ಇಲ್ಲವೇ? ನನ್ನನ್ನು ನೋಡಿ ಭಯವಾಗಲಿಲ್ಲವೇ ಎಂದು ಕೇಳಿದಳು ಕಾಳಿಕಾಂಬೆ. ಓ ತಾಯೇ, ನಾನು ನಿನ್ನನ್ನು ನೋಡಿ ಯಾಕೆ ಭಯಪಡಬೇಕು? ಮಕ್ಕಳು ತಾಯಂದಿರನ್ನು ಕಂಡು ಭಯಪಡುವರೆ? ಅಷ್ಟು ಮಾತ್ರವಲ್ಲದೆ ನಾನು ನಿನ್ನ ಭಕ್ತನೂ ಆಗಿದ್ದೇನೆ. ಒಂದು ದಿನವೂ ತಪ್ಪದೆ ನಾನು ನಿನ್ನನ್ನು ಪೂಜಿಸುತ್ತೇನೆ. ನಿನ್ನಲ್ಲಿ ನಾನು ಯಾವುದನ್ನೂ ಮರೆಮಾಚಿಲ್ಲ. ನನ್ನ ನಿಷ್ಠೆ ಅಚಲ. ಆದ್ದರಿಂದ ನಾನು ನಿನಗೇಕೆ ಭಯಪಡಬೇಕು ಎಂದು ರಾಮಕೃಷ್ಣ ಅಮಾಯಕನಾಗಿ ಹೇಳಿದ. ನಿನಗೆ ನನ್ನನ್ನು ಕಂಡು ಭಯವಾಗಿಲ್ಲವೆಂಬುದು ನನಗೆ ಗೊತ್ತು. ಆದರೆ ನೀನು ನನ್ನನ್ನು ನೋಡಿ ನಕ್ಕಿದ್ದು ಯಾಕೆ? ಕಾಳಿಯು ರಾಮನನ್ನು ಕೇಳಿದಳು. ತಾಯೇ, ನಿನಗೆ ಸಾವಿರ ಮುಖಗಳು ಹಾಗೂ ಕೈಗಳು ಎರಡೇ. ಇವೆರಡಕ್ಕೂ ತಾಳಮೇಳ ಇಲ್ಲವಲ್ಲ, ಅದರಿಂದ ನನಗೆ ನಗು ಬಂತು ಎಂದು ಹೇಳಿದ ರಾಮಕೃಷ್ಣ. ತಾಳಮೇಳ ಇಲ್ಲ ಅಂದರೇನು? ಮತ್ತೆ ಕೇಳಿದಳು ಕಾಳಿಕಾದೇವಿ. ತಾಯೇ, ನಮಗೆಲ್ಲ ಒಂದು ಮುಖ, ಎರಡು ಕೈ ಇದೆ. ನಮಗೆ ನೆಗಡಿಯಾದಾಗ ಕೆಲವೊಮ್ಮೆ ಅದನ್ನು ಒರೆಸಿಕೊಳ್ಳಲು ಎರಡು ಕೈಗಳೂ ಸಾಕಾಗುವುದಿಲ್ಲ. ಹೀಗಿರುವಾಗ ಸಾವಿರ ಮುಖಗಳಿರುವ ನಿನಗೆಲ್ಲಿಯಾದರೂ ನೆಗಡಿಯಾದರೆ ಬರೇ ಎರಡು ಕೈಗಳಿಂದ ಹೇಗೆ ನಿಭಾಯಿಸುತ್ತೀಯೋ ಅರ್ಥವಾಗುವುದಿಲ್ಲ ಎಂದು ರಾಮಕೃಷ್ಣ ಅಮಾಯಕನಂತೆ ಕೇಳಿದ. ಇದನ್ನು ಆಲಿಸಿದ ಕಾಳಿಕಾದೇವಿಗೆ ಕೋಪ ಮರೆತೇ ಹೋಯಿತು. ಅವಳು ಬಾಯಿ ತುಂಬಾ ನಕ್ಕಳು. ರಾಮಕೃಷ್ಣನ ಮುಗ್ಧತೆ, ಹರಿತಬುದ್ಧಿ, ಹಾಸ್ಯಪ್ರಜ್ಞೆ ಹಾಗೂ ಭಕ್ತಿ ಇದೆಲ್ಲವನ್ನೂ ಕಂಡು ಕಾಳಿಗೆ ಅವನ ಮೇಲೆ ಪ್ರೀತಿ ಉಕ್ಕಿ ಬಂತು. ರಾಮಕೃಷ್ಣ, ನನಗೆ ಸಂತೋಷವಾಗಿದೆ. ನಿನ್ನ ಭಕ್ತಿಗೆ ಮೆಚ್ಚಿದೆ. ನಿನಗೆ ನಾನೊಂದು ವರ ಕೊಡುತ್ತೇನೆ. ನೀನು ಶ್ರೀಕೃಷ್ಣದೇವರಾಯನ ಆಸ್ಥಾನಕ್ಕೆ ಹೋಗು. ನೀನು ಅತಿಶ್ರೇಷ್ಠನಾದ ವಿದೂಷಕನಾಗುವೆ. ನಿನಗೆ ವಿಕಟ ಕವಿ ಎಂಬ ಬಿರುದು ಪ್ರಾಪ್ತವಾಗಿ ಭೂಮಂಡಲದಲ್ಲೆಲ್ಲ ಪ್ರಖ್ಯಾತನಾಗುವೆ ಎಂದು ವರವನ್ನಿತ್ತು. ಯಾವುದೇ ವಿಷಯದ ಮೇಲೆ ಲೀಲಾಜಾಲವಾಗಿ ಕುಳಿತಲ್ಲೇ ಕಾವ್ಯ ಬರೆಯಬಲ್ಲವನು ವಿಕಟಕವಿ.
ಇಂಥವನಿಗೆ ವಾದದಲ್ಲಿ ಸೋಲಿಲ್ಲ ಎಂದು ಅಂತರ್ಧಾನಳಾದಳು. ರಾಮಕೃಷ್ಣನು ಆ ಮಂದಿರದಲ್ಲಿ ಕಾಳಿಕಾ ಮಾತೆಯ ರೂಪವನ್ನೇ ಮನದಲ್ಲಿ ಧ್ಯಾನಿಸುತ್ತಾ ತಾಸುಗಟ್ಟಲೆ ಕುಳಿತೇ ಇದ್ದ. ಕಾಳಿಕಾ ಮಾತೆಯು ನಿಜವಾಗಿಯೂ ತನ್ನ ಮುಂದೆ ಪ್ರತ್ಯಕ್ಷಳಾಗಿದ್ದಳೆಂಬುದನ್ನು ಅರಿಯಲು ಅವನಿಗೆ ಬಹುಕಾಲ ಬೇಕಾಯಿತು. ಕೆಲಕಾಲ ನಂತರ ಅವನು ತೆನಾಲಿಯನ್ನು ಬಿಟ್ಟು ವಿಜಯನಗರದತ್ತ ನಡೆದ. ಅಲ್ಲಿ ತನಗೆ ಏನು ಭವಿಷ್ಯ ಕಾದಿದೆಯೋ ಎಂಬುದರ ಬಗ್ಗೆ ಯಾವ ಸುಳಿವೂ ಅವನಿಗಿರಲಿಲ್ಲ. ಆದರೆ ಕಾಳಿಯೂ ಕಾಲವೂ ಸೇರಿಕೊಂಡು ಅವನನ್ನು ತೆನಾಲಿ ರಾಮಕೃಷ್ಣ, ತೆನಾಲಿ ರಾಮ ಅಥವಾ ವಿಕಟ ಕವಿ ಎಂಬ ಪಟ್ಟಕ್ಕೆ ಏರಿಸಿದವು. ಮುಂದೆ ಅವನು ಜನರ ಬಾಯಲ್ಲಿ ಸದಾ ನಲಿದ.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.